ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ಇದು ಬಂದು ನನ್ನ ಡಯೆಟ್ನ ನೈನ್ಟೀನ್ತ್ ಡೇ, ಹತ್ತೊಂಬತ್ತನೇ ದಿನ ನಡೀತಿದೆ. ಇನ್ ಒನ್ ಡೇ ಅಷ್ಟೇ ಇರೋದು. So twenty days challenge weight loss ಜರ್ನಿನಲ್ಲಿ ಇನ್ನು ಒನ್ ಡೇ ಅಷ್ಟೇ ಉಳ್ಕೊಂಡಿದೆ. ಸೊ ಟ್ವೆಂಟಿಯತ್ ಡೇನಲ್ಲಿ ನನ್ನ ವೆಯ್ಟ್ ಎಷ್ಟಿದೆ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಆದಷ್ಟು ಟೈಮಿಂಗ್ಸ್ನು ಕೂಡ ಮೆನ್ಷನ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ಟ್ವೆಂಟಿಯತ್ ಡೇನಲ್ಲಿ. ಸೊ ಇದು ಬಂದು nineteenth day. So as usual ನನ್ನ ಮಾರ್ನಿಂಗ್ ರುಟೀನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ಮಾರ್ನಿಂಗ್ ನಾವು ಜೀರಾ ವಾಟರಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳೋದು. ಸೊ ಮುಂಚೆನೇ ಒಂದು ಲೋಟ ಬಿಸಿನೀರನ್ನ ಕುಡ್ಕೊಳ್ತೀನಿ ನಾನು, ಬಿಸಿ ಬಿಸಿ ನೀರನ್ನ. ಅದಾದ ಅರ್ಧ ಗಂಟೆಗೆ ಇದು ಜೀರಾ ವಾಟರ್ನ ತಗೊಳ್ತೀನಿ ನಾನು. ಸೊ ಇದು ಒಂದು ಲೋಟ, ಎರಡು ಗ್ಲಾಸ್ ತೊಗೊಂಡಿದ್ರು ಒಂದು ಗ್ಲಾಸ್ ಆಗೋಷ್ಟು ಕುದಿಸ್ಕೊಂಡ್ಬಿಟ್ಟು ಫೈವ್ ಟು ಏಯ್ಟ್ ಮಿನಿಟ್ಸ್ ಕುದಿಸ್ಕೊಂಡ್ಬಿಟ್ಟು ತೊಗೊಳ್ತೀನಿ ನಾನು. ಇದು ಡಿಟಾಕ್ಸ್ ಡ್ರಿಂಕನ್ನ ತೊಗೊಂಡು ಆದಮೇಲೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಬಿಟ್ಬಿಟ್ಟು ನಾನು ಕ ಏನು ಓಟ್ಸ್ ಪಡ್ಡಿಂಗ್ ಏನು ಮಾಡ್ಕೊಂಡಿರ್ತೀನಿ ತಿಂಡಿನ, ಅದನ್ನು ತಿನ್ಕೊಳ್ತೀನಿ. ಸೊ ಆಲ್ಮೋಸ್ಟ್ ನನಗೆ ಟೆನ್ ಓ ಕ್ಲಾಕ್ ಒಳಗಡೆನೆ ನಾನು ಅದನ್ನು ತಿಂಡಿನ ಮುಗಿಸ್ಕೊಂಡು ಬಿಡ್ತೀನಿ. ಹೆಚ್ಚು ಕಮ್ಮಿ ಆಯಿತು ಅಂದರೆ ನೈನ್ ಥರ್ಟಿ ನೈನ್ ಓ ಕ್ಲಾಕಲ್ಲೇ ಮುಗ್ದೋಗ್ಬಿಡತ್ತೆ. ಸೊ ಮಧ್ಯ ಬಂದು ನಾನೇನು ತೊಗೊಳ್ಳಲ್ಲ, ಚೆನ್ನಾಗಿ ನೀರು ಕುಡ್ಕೊಳ್ತೀನಿ. ಸೊ ಹಾಗೆ ಮಧ್ಯಾಹ್ನ ಬಂದುಬಿಟ್ಟು ಒಂದು ಗಂಟೆ ಒಂದೂವರೆ ಅಷ್ಟರೊಳಗೆ ನಂದು ಲಂಚ್ ಕೂಡ ಮುಗ್ದೋಗ್ಬಿಡುತ್ತೆ. ಸಂಜೆ ಏನಾದರೂ ಹೊಟ್ಟೆ ಹಸಿವಾಯಿತು ಅಂದರೆ ಮಾತ್ರ ಏನಾದರೂ ಫ್ರೂಟ್ಸ್ ಇತ್ತು ಅಂತಂದರೆ, ಏನಾದರೂ ಸ್ನ್ಯಾಕ್ಸ್ ಇತ್ತು ಅಂದರೆ ತೊಗೊಳ್ತೀನಿ. ಅದಾದಮೇಲೆ ರಾತ್ರಿ ಊಟನ ಏಳರಿಂದ ಏಳುವರೆ ಅಷ್ಟೊತ್ತಿಗೆ ಮುಗಿಸ್ಕೊಂಡು ಬಿಡ್ತೀನಿ. ಸೊ ಇದೇ ಟೈಮಿಂಗ್ಸ್ನ ನೀವು ಕೂಡ ಫಾಲೋ ಅಪ್ ಮಾಡಿ. ಬಟ್ ನಂದು ಸ್ಲೀಪಿಂಗ್ ಟೈಮಿಂಗ್ ಮಾತ್ರ ತುಂಬ ತುಂಬಾ ಚೇಂಜ್ ಆಗ್ತಿದೆ. ಅಂದರೆ ನಮ್ಮ ಚಿನ್ನಮ್ಮ ಯಾವಾಗ ಮಲ್ಕೋತಾಳೆ ಆವಾಗ ಮಲ್ಕೋಬೇಕು. ಸೊ ಅದು ಒಂದು ಟೈಮಿಂಗ್ಸ್ ಬಿಟ್ಬಿಟ್ಟು ಇನ್ನೆಲ್ಲದು ಓಕೆ, ಕಂಟಿನ್ಯೂ ಆಗ್ತಿದೆ ಅದೇ ಥರನೇ. ಹಾಗೆಯೇ ಮಾರ್ನಿಂಗ್ ವಾಕಿಂಗ್ ಮತ್ತು ಎಕ್ಸಸೈಸು ಸ್ವಲ್ಪ ಲಾಸ್ಟ್ ಡೇಸಲ್ಲಿ ನಂದು ಸ್ಕಿಪ್ ಆಯಿತು. ಸೊ ನೆಕ್ಸ್ಟ್ ಏನು ಸ್ಟಾರ್ಟ್ ಮಾಡಿದಾಗ, ಡಯಟ್ ಜರ್ನಿ ಮತ್ತೆ ಸ್ಟಾರ್ಟ್ ಮಾಡಿದಾಗ ಸೊ ಅದನ್ನು ಸ್ಟ್ರಿಕ್ಟಾಗಿ ಇನ್ನೂ ಫಾಲೋ ಅಪ್ ಮಾಡೋಣ. ಸೊ ಈಗ ಬಂದುಬಿಟ್ಟು ಜೀರಾ ವಾಟರ್ ಎಲ್ಲ ರೆಡಿ ಆಗೋಯ್ತು. ಸೊ ನಾನು ಅದನ್ನು ತೊಗೊಂಡೆ. ಇದಕ್ಕೆ ಸ್ವಲ್ಪ ನಿಂಬೆ ರಸನ ನಾನು ತೊಗೊಳ್ತೀನಿ, ಅರ್ಧ ಹೋಳ್ನಷ್ಟು. ಆ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಫಸ್ಟು ಯೆಲ್ಲೋ ಕಲರ್ ಇದ್ದಿತ್ತು, ಅದಾದಮೇಲೆ ಸ್ವಲ್ಪ ಲೈಟ್ ಕಲರ್ಗೆ ಚೇಂಜ್ ಆಗುತ್ತೆ. ಹಾಗೆಯೇ ರಾತ್ರಿನೇ ಓಟ್ಸ್ ಪಡ್ಡಿಂಗ್ ಹಾಕ್ಕೊಂಡಿದ್ದೆ. ಇದಕ್ಕೆ ಬಂದುಬಿಟ್ಟು ನಾನು ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ, ಮೋಸಂಬಿ ಹಾಕ್ಕೊಂಡಿದ್ದೀನಿ, ಹಾಗೆ ಆ್ಯಪಲ್ ಕೂಡ ಹಾಕ್ಕೊಂಡಿದ್ದೀನಿ. ಮೂರು ಹಣ್ಣಿಂದು ಕಾಂಬಿನೇಷನ್ ಮಾತ್ರ ತುಂಬ ಸಖತ್ತಾಗಿತ್ತು. ನೀವು ಒಂದ್ಸಲ ಈ ಸಲ ಈ ಥರ ಟ್ರೈ ಮಾಡಿ ನೋಡಿ. ಒಂದೊಂದೇ ಹಣ್ಣು ಹಾಕ್ಕೊಳ್ಳೋದಕ್ಕಿಂತ ಅದ್ರ ಜೊತೆಗೆ ಒಂದು ತ್ರೀ ಫ್ರೂಟ್ಸು ಸೇರಿಸಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಇದು ಹೇಗಿದೆ ಅಂತ ಹೇಳಿದ್ರೆ, ದೇವಸ್ಥಾನದಲ್ಲಿ ಏನು ಅಭಿಷೇಕ ಮಾಡ್ತಾರೆ ಗೊತ್ತಾ ದೇ ದೇವಸ್ಥಾನದಲ್ಲಿ, ಸೊ ಆ ಥರ ಫ್ಲೇವರ್ ಇತ್ತು. ತುಂಬ ಅಂದರೆ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ಸೊ ಹಾಗೆ ಮಧ್ಯಾಹ್ನಕ್ಕೆ ಬಂದುಬಿಟ್ಟು ರೊಟ್ಟಿ ಹಾಕಿದ್ದೆ. ರೊಟ್ಟಿ ಇತ್ತಲ್ವ, ಸೊ ಅದನ್ನು ಕರಕ್ಲು ರೊಟ್ಟಿ ಮಾಡ್ಕೊಂಡು ತಿನ್ನೋದಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಮತ್ತು ವೇಸ್ಟ್ನು ಕೂಡ ಮಾಡಬಾರ್ದಲ್ವ, ಸೊ ಹಾಗಾಗಿ ಅದೇ ರೊಟ್ಟಿನ ಗ್ಯಾಸ್ ಮೇಲೆ ಸುಟ್ಕೊಂಡ್ಬಿಟ್ಟು ಕರಕ್ಲು ಮಾಡ್ಕೊಂಡ್ಬಿಟ್ಟು ತೊಗೊಳ್ತಾ ಇದ್ದೀನಿ. ಹಾಗೆ ಸಲಾಡ್ಗೆ ಅಂತ ಹೇಳಿಬಿಟ್ಟು ಸೌತೆಕಾಯಿ ಮತ್ತು ಏನು ಚಿಲ್ಕವರೆ ಬೇಳೆ ಸಾಂಬಾರಿತ್ತು. ಸೊ ಅದರ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹೆಸರು ಕಾಳಿತ್ತು, ಅದನ್ನು ಕೂಡ ಆ ಸೈಡ್ ಡಿಶ್ಗೆ ಅಂತ ಹೇಳಿ ತೊಗೊಂಡಿದ್ದೀನಿ ನಾನು. ಸೊ ಅದಾದಮೇಲೆ ಸಂಜೆಗೆ ನಾನು ಸ್ನ್ಯಾಕ್ಸ್ ಏನು ತೊಗೊಳ್ತಿಲ್ಲ, ಮನೇಲಿ ಎಲ್ಲರಿಗೂ ಕೆಮ್ಮತ್ತಿತ್ತಲ್ವ, ಸೊ ಅದಕ್ಕೆ ಮಸಾಲ ಟೀ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ನೀವು ಎಷ್ಟು ಜನ ಇರ್ತೀರ ಅಷ್ಟು ಜನಕ್ಕೆ ಒಂದೊಂದು ಗ್ಲಾಸ್ ಬರೋ ಥರ ನೀರನ್ನ ಹಾಕ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಬೆಲ್ಲನ ಸೇರಿಸ್ಕೊಳ್ಬೇಕು, ಜಾಸ್ತಿ ಸ್ವೀಟ್ ಕೂಡ ಹಾಕಬಾರ್ದು. ಸ್ವಲ್ಪ ಬೆಲ್ಲನ ಸೇರಿಸ್ಕೊಂಡು ಇದಕ್ಕೆ ಏಲಕ್ಕಿ ಪುಡಿ, ಒಣಗಿರೋದು ಏಲಕ್ಕಿ ಮತ್ತು ಶುಂಠಿ, ಒಣ ಶುಂಠಿ ಇರುತ್ತಲ್ವ, ಅದು ಅದನ್ನು ಜಜ್ಜಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಸೊ ಅದನ್ನು ಒನ್ ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಹಾಗೆ ಬಂದುಬಿಟ್ಟು ಪೆಪ್ಪರ್ ಪೌಡರು, ಆಗ ಇನ್ಸ್ಟೆಂಟಾಗಿ ಮಾಡ್ಕೊಂಡಿದ್ದಂಥದ್ದು ಪೆಪ್ಪರ್ ಪೌಡರ್, ಅದನ್ನು ಹಾಕಿದ್ದೀನಿ. ಹಾಗೆಯೇ ಜೀರಿಗೆ ಪೌಡರು ಅದನ್ನು ಕೂಡ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಶುಂಠಿ, ಹಸಿ ಶುಂಠಿ. ಸೊ ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು, ಬೆಲ್ಲ ಎಲ್ಲ ಕರಗಬೇಕು. ಸೊ ಆದಷ್ಟು ಜಾಸ್ತಿ ಸ್ವೀಟ್ ಇರಬಾರ್ದು, ಇದು ಖಾರ ಖಾರ ಇರಬೇಕು. ಒಂದು ಕ ಸಿಪ್ಪ ಹಾಕ್ಕೊಡ್ತೇವೆ ನಾವು ತಗೊಳ್ತಿದ್ದಂಕನೇ ಗಂಟ್ಲಲ್ಲಿ ಖಾರ ಖಾರ ಆಗಬೇಕು. ಆ ಥರ ಇದ್ದರೆ ಎಂಥ ಕೆಮ್ಮಿದ್ರೂ ಕೂಡ ಬೇಗನೆ ಹೋಗ್ಬಿಡುತ್ತೆ. ಸೊ ಇದನ್ನು ಮಧ್ಯದಲ್ಲಿ ಸಂಜೆ ಕಾಫಿ ಬದಲಾಗಿ ನಾನು ಮಸಾಲ ಟೀನೇ ಮಾಡ್ಕೊಂಡಿದ್ದೆ, ಮಸಾಲ ಕಾಫಿನ. ಇದಕ್ಕೆ ಕಾಫಿ ಪುಡಿ, ಟೀ ಪುಡಿ ಯಾವುದನ್ನು ಕೂಡ ಸೇರಿಸೋ ಹಾಗಿಲ್ಲ, ಹೀಗೇ ತೊಗೊಳ್ಬೇಕು ಕೆಮ್ಮಿದ್ದವಾಗ. ನನಗಂತೂ ಎಷ್ಟೋ ಕಮ್ಮಿ ಆಗಿದೆ ಇದನ್ನು ತೊಗೊಂಡ್ಮೇಲೆ. ನಾನು ಮಲ್ಕೋಬೇಕಾದ್ರೂ ಇದನ್ನೇ ತೊಗೊಂಡಿದ್ದು, ಮನೆಯವ್ರಿಗೆಲ್ಲನೂ ಇದನ್ನೇ ಮಾಡಿದ್ದು, ಮೂರು ಜನಕ್ಕೂ ಸೇರಿಸಿ. ಸೊ ಹಾಗಾಗಿ ಸಂಜೆ ಒಂದು ಟೈಮ್ ತೊಗೊಂಡೆ, ಮತ್ತು ರಾತ್ರಿ ಒಂದು ಟೈಮ್ ತೊಗೊಂಡೆ. ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಂಡಿಲ್ಲ ನೈಟು, ಇದನ್ನೇ ಮಾಡ್ಕೊಂಡ್ವಿ, ಏಕೆಂದರೆ ಕೆಮ್ಮತ್ತಿತ್ತಲ್ವ. ಸೊ ಹಾಗಾಗಿ ಇದನ್ನು ತಗೊಂಡ್ಮೇಲೆ ನನಗೊಂದು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಈಗ ಸ್ವಲ್ಪ ನೈಟೆಲ್ಲ ಬರ್ತಿತ್ತಲ್ಲ ಕೆಮ್ಮು, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ನನಗೆ. ಕಮ್ಮಿ ಆಗಿದೆ ಅಂದರೆ ಪೂರಾ ಕಮ್ಮಿಯಾಗಿ ಹೋಗಿದೆ. ಎಲ್ಲೋ ಒಂದೊಂದು ಸ್ವಲ್ಪ ಮಾತ್ರ ಕೆಮ್ಕೊಳ್ತೀನಿ ನಾನು ಅಷ್ಟೇ. ಬಟ್ ಇದು ಚೆನ್ನಾಗಿ ವರ್ಕ್ ಆಯಿತು, ಇದು ಮಸಾಲ ಟೀ ಮಾಡಿದ್ದು. ಸೊ ಅದಾದಮೇಲೆ ನೈಟ್ ಡಿನ್ನರ್ಗೆ ಅಂತ ಹೇಳಿಬಿಟ್ಟು ಇವತ್ತು ರಾಗಿ ಸೂಪ್ನ ಮಾಡ್ಕೊಳ್ತಾ ಇದ್ದೆ. ಈ ಈ ರೆಸಿಪಿ ಆಲ್ರೆಡಿ ನಿಮಗೆ ಶೇರ್ ಮಾಡಿದ್ದೆ ಕೂಡ, ಬಟ್ ಆದರೂ ಇನ್ನೊಂದು ಸಲ ಶೇರ್ ಮಾಡ್ತಾಯಿದ್ದೀನಿ. ಒಂದು ಪಾತ್ರೆಗೆ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿಬಿಟ್ಟು ಇದಕ್ಕೆ ಹಾಫ್ ಟೇಬಲ್ ಸ್ಪೂನಷ್ಟು ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಳ್ಬೇಕು. ಹಾಗೆ ಸಣ್ಣದಾಗಿ ಹೆಚ್ಚಿರೋ ಅಂಥದ್ದು ಈರುಳ್ಳಿನ ಹಾಕ್ಕೊಂಡು ನೀಟಾಗಿ ಮಾಗಿಸ್ಕೊಳ್ಬೇಕು. ಇದಕ್ಕೆ ನಿಮ್ಮ ಮನೇಲಿ ಯಾವುದು ತರಕಾರಿ ಇದೆ ಅದನ್ನೇ ಹಾಕ್ಕೊಳ್ಳಿ, ಇದನ್ನೇ ಹಾಕ್ಕೋಬೇಕು ಆ ಥರ ಏನೂ ಇಲ್ಲ. ಬೀಟ್ರೋಟ್ ಕೂಡ ಯೂಸ್ ಮಾಡಿ ಮಾಡ್ಬೋದು. ನಾನು ಒಂದಿನ ಒಂದು ವೀಡಿಯೋನಲ್ಲೂ ಕೂಡ ಅದನ್ನು ಶೇರ್ ಮಾಡಿದ್ದೆ. ಸೊ ಇದಕ್ಕೆ ಬಟಾಣಿ ಬೇಕಂದರೂ ಸೇರಿಸ್ಕೊಳ್ಬೋದು ನೀವು. ನಿಮ್ಮ ಮನೇಲಿ ಯಾವ ತರಕಾರಿ ಇರುತ್ತೆ ಅದನ್ನು ಹಾಕ್ಕೊಳ್ಳಿ. ಸೊ ಇವಾಗ ಒಂದು ಅರ್ಧ ಏನು ಅರ್ ಎಂಥದ್ದು.
ಮೆಣಸಿನ್ಕಾಯಿ ಅದನ್ನು ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಮಾಗಿಸ್ಕೊಳ್ತಾ ಇದ್ದೀನಿ. ಸೊ ಬೀನ್ಸು ಮತ್ತು ಕ್ಯಾರೆಟ್ ಇತ್ತಲ್ವ, ಸೊ ಹಾಗಾಗಿ ಅವು ಎರಡೇ ತರಕಾರಿನ ಮಾತ್ರ ನಾನು ಯೂಸ್ ಮಾಡ್ತಿದ್ದೀನಿ. ಇದಿಷ್ಟನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗಲೇ ಸ್ವಲ್ಪ ಏನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಮತ್ತು ಜೀರಿಗೆ ಪೌಡರು, ಹಾಗೆ ಪೆಪ್ಪರ್ ಪೌಡರು, ಪೆಪ್ಪರ್ ಪೌಡರ್ ಇದ್ದರೆ ಹಾಕ್ಕೊಳ್ಳಿ. ಅದನ್ನು ಆವಾಗ ಮಾಡ್ಕೊಳ್ಬೇಕು, ಇನ್ಸ್ಟೆಂಟಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಬೇಡಿ, ಆಯಿತಾ. ಸೊ ಆಗ ಕುಟ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಪೆಪ್ಪರ್ ಪೌಡರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ ಬೇಕಂದರೆ ಹಾಕ್ಕೊಳ್ಬೇ ಹಾಕ್ಕೊಳ್ಬೋದು. ಸೊ ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ನೀಟಾಗಿ ತರಕಾರಿ ಎಲ್ಲ ಒಂದು ಟೂ ಮಿನಿಟ್ಸ್ ಅಷ್ಟೇ ಫ್ರೈ ಮಾಡ್ಕೊಳ್ಬೇಕು. ಜಾಸ್ತಿ ಬೇಯೋ ಬೇಯಿಸ್ಬಾರ್ದು, ಬೇಯಿಸಿದ್ರೆ ಚೆನ್ನಾಗಲ್ಲ ತಿನ್ನೋದಕ್ಕೆ. ಅದು ಕ್ರಿಸ್ಪಿಯಾಗಿ ರಾಗಿ ಹಿಟ್ಟೊಳಗಡೆ ಹಾಗೇ ಸಿಗಬೇಕು, ಆಗ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಬಿಸಿ ಬಿಸಿ ಇದ್ದಂಗೆ ತಿನ್ನಬೇಕು, ಖಾರ ಖಾರವಾಗಿ ತುಂಬ ಸಖತ್ತಾಗಿರುತ್ತೆ ಮಾತ್ರ ಟೇಸ್ಟು. ಈಗ ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಕುದ್ ಒಂದು ಕುದಿ ಬರೋವರೆಗೂ ನೋಡ್ಕೊಳ್ಬೇಕು. ಅದಾದಮೇಲೆ ಒಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ರಾಗಿ ಹಿಟ್ಟನ್ನ ತಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಗಂಟಿಲ್ದಂಗೆ ಲಮ್ಸ್ ಇಲ್ದಂಗೆ ಅದನ್ನು ಕಲಿಸ್ಕೊಂಡ್ಬಿಟ್ಟು ಈಗ ಇದು ತರಕಾರಿ ಒಳಗಡೆ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಇನ್ನೂ ಬೇಕಂದರೆ ನೀರನ್ನ ಆ್ಯಡಪ್ ಮಾಡ್ಕೊಳ್ತಾ ಇದನ್ನು ಕುದಿಸ್ಕೊಳ್ಬೇಕು ನೀಟಾಗಿ. ಈ ಸೂಪ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಇನ್ಸ್ಟೆಂಟಾಗಿ ಒಂದು ಫೈವ್ ಮಿನಿಟ್ಸಲ್ಲೆಲ್ಲ ಆಗೋಗ್ಬಿಡುತ್ತೆ ಬೇಗನೆ. ನೈಟು ಸೂಪ್ಸ್ಗಳನ್ನ ತಗೊಂಡು ಕೂಡ ನಾವು ವೆಯ್ಟ್ ಲಾಸ್ನ ಮಾಡ್ಬೋದು. ಸೊ ಹಾಗಾಗಿ ನಾನು ಇವತ್ತು ರಾಗಿ ಸೂಪ್ನ ಮಾಡಿದ್ದೀನಿ, ಓಟ್ಸಿಂದ ಯಾವುದೂ ಮಾಡ್ಕೊಳ್ಳಿಲ್ಲ. ರಾಗಿ ಸೂಪೇ ಚೆನ್ನಾಗಿದೆ, ಬಟ್ ನಾ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ, ಮತ್ತು ಕೆಮ್ಮು ಇತ್ತಲ್ಲ ಅಂತ ಹೇಳಿಬಿಟ್ಟು ನಾನು ಇದನ್ನೇ ಮಾಡ್ಕೊಂಡಿದ್ದೆ. ಇದನ್ನು ನಾನು ಟೂ ಮೆಂಬರ್ಸಿಗೆ ಕ ಮಾಡ್ಕೊಂಡಿದ್ದಷ್ಟೇ. ಇಷ್ಟು ಒಂದು two two and half table ಸ್ಪೂನಷ್ಟು ರಾಗಿ ಹಿಟ್ಟನ್ನ ತೊಗೊಂಡ್ರೆ ಆಗೋಗ್ಬಿಡುತ್ತೆ. ಒಂದು ಇಬ್ಬರು ಮೂರು ಜನ ಅಂತೂ ಕುಡಿಬೋದು, ಅಷ್ಟಾಗತ್ತೆ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಇದನ್ನು ಮಾರ್ನಿಂಗ್ ಬೇಕಾದರೂ ನೀವು ಬ್ರೇಕ್ಫಾಸ್ಟಿಗೂ ಕೂಡ ತೊಗೊಳ್ಬೋದು ಸೂಪ್ನ, ಸಖತ್ತಾಗಿರುತ್ತೆ ಟೇಸ್ಟು. ಹಾಗೆಯೇ ನೆಕ್ಸ್ಟು ಈ challenge twenty days challenge complete ಆದಮೇಲೆ ಮತ್ತೆ ಏನು ಟೆನ್ ಡೇಸು ಇಲ್ಲ ಒನ್ ವೀಕ್ ಚಾಲೆಂಜಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಡಯೆಟ್ನ ಫಾಲೋ ಅಪ್ ಮಾಡಬೇಕು ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ, ಸೊ ಅವರು ಕೂಡ ಈ ವಿಡಿಯೋಸ್ಗಳನ್ನ ನೋಡಿಕೊಂಡು ಮಾಡ್ಕೊಳ್ಬೋದು. ಸೊ ನೆಕ್ಸ್ಟು ಕಮಿಂಗ್ ಡೇಸಲ್ಲಿ ಒನ್ ವೀಕ್ದು ಇಲ್ಲ ಸೆವೆನ್ ಡೇಸ್ದು ಚಾಲೆಂಜ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಹಾಕಿ. ಮತ್ತು ನೈಟ್ ನಾನು ಹೇಳಿದ್ನಲ್ಲ ಇದನ್ನೇ ಕಷಾಯನ ಮಾಡ್ಕೊಂಡು ಕುಡಿದ್ವಿ ಅಂತ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಡಯೆಟ್ ಪ್ಲ್ಯಾನಿಂಗಲ್ಲಿ ಯಾರ್ಯಾರು ಇದ್ದೀರಾ ದಯವಿಟ್ಟು.